ಆತ್ಮೀಯ ಪ್ರತಿಭಟನಾಕಾರರೇ, Social Democratic Party of India Mangaluru ವಿಧಾನಸಭಾ ಕ್ಷೇತ್ರ ಸಮಿತಿ ವತಿಯಿಂದ ಈ ದಿನ ಹಮ್ಮಿಕೊಂಡಂತಹ ಶ್ರೀರಂಗಪಟ್ಟಣದ ಗೂಂಡಾ ಶಾಸಕ ರಮೇಶ್ ಬಂಡಿಸಿದ್ದೇಗೌಡನ ಶಾಸಕತ್ವ ಅನರ್ಹ ಮತ್ತು ಕಾಂಗ್ರೆಸ್ ಪಕ್ಷದಿಂದ ಕೂಡಲೇ ಆತನನ್ನ ಉಚ್ಚಾಟನೆಗೊಳಿಸಬೇಕೆಂದು ಆಗ್ರಹಿಸಿಕೊಂಡು ರಾಜ್ಯದಾದ್ಯಂತ ಈ ದಿನ Social Democratic Party of India ಪ್ರತಿಭಟನೆ ಹಮ್ಮಿಕೊಂಡಿದೆ. ಈ ಪ್ರತಿಭಟನೆಯಲ್ಲಿ ಇಂದಿನ ಈ ಪ್ರತಿಭಟನೆಯಲ್ಲಿ ಉಪಸ್ಥಿತರಿರುವಂತಹ ಜಿಲ್ಲೆ ಕಂಡ ಒಂದು ಅಪ್ರತಿಮ ಹೋರಾಟಗಾರ ರಾಜಕಾರಣಿಯು ನಮ್ಮ Social Democratic Party of India Mangaluru ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರಾಗಿರುವ ಅನ್ವರ್ ಸಾದತ್ ಬಜತ್ತೂರ್ರವರೇ, ಕ್ಷೇತ್ರ ಸಮಿತಿಯ ಕಾರ್ಯದರ್ಶಿಯು ಆತ್ಮೀಯರಾದ ಉಬೇದ್ ಅಮ್ಮೆಂಬಲ್ರವರೇ, ಕ್ಷೇತ್ರ ಸಮಿತಿ ಕೋಶಾಧಿಕಾರಿಯಾದಂತಹ ಫಾರೂಕ್ ಜಲ್ಜಲ್ರವರೇ, ಅದೇ ರೀತಿ ಕ್ಷೇತ್ರ ಸಮಿತಿಯ ಸದಸ್ಯರುಗಳೇ, ಬ್ಲಾಕ್ನ ಅಧ್ಯಕ್ಷರು, ಕಾರ್ಯದರ್ಶಿಗಳೇ, ಸೇರಿರ್ತಕ್ಕಂತಹ ಎಲ್ಲ ಹೋರಾಟಗಾರರೇ, ಬಹುಶಃ ಈ ದಿನ ಓರ್ವ ಮತಿಗೆಟ್ಟಂತಹ ಗೂಂಡಾ ಶಾಸಕನ ಶಾಸಕತ್ವ ಅನರ್ಹಗೊಳಿಸಬೇಕೆಂದು ನಮ್ಮ ಪಕ್ಷ ರಾಜ್ಯದಾದ್ಯಂತ ಇಂದು ಬೀದಿಗಿಳಿದು ಹೋರಾಟವನ್ನ ಮಾಡ್ತಾ ಇದೆ. ಯಾಕೆ ಇಂತಹ ಪ್ರತಿಭಟನೆ ಅನಿವಾರ್ಯ ಅಂದ್ರೆ, ಶಾಸನವನ್ನ ರೂಪಿಸಬೇಕಾದಂತಹ ಸಭೆಗಳಲ್ಲಿ ಶ್ರೀರಂಗಪಟ್ಟಣದ ಇಂತಹ ಅವಿವೇಕಿ ಗೂಂಡಾ ಶಾಸಕನಾದಂತಹ ರಮೇಶ್ ಬಂದಿಸಿದ್ದೇಗೌಡರಂತಹ ಶಾಸಕರು ಆ ಶಾಸನ ಸಭೆಯಲ್ಲಿ ಇರಕೂಡದು ಎಂಬ ಉದ್ದೇಶದಿಂದಾಗಿದೆ ಇಂತಹ ಪ್ರತಿಭಟನೆಯನ್ನು ನಾವು ರಾಜ್ಯದಲ್ಲಿ ನಡೆಸಬೇಕಂತ ಅನಿವಾರ್ಯ ಬಂದಿದೆ. ಆತ ನಾನು ಖಂಡಿತವಾಗಿಯೂ ನಮ್ಮ ಪಕ್ಷ ನಮಗೆ ಕಲಿಸಿಕೊಟ್ಟಂತಹ ಸಂಸ್ಕೃತಿ ಯಾವುದೇ ರಾಜಕಾರಣಿ ಅಥವಾ ಜನಪ್ರತಿನಿಧಿಗಳನ್ನು ಅವರಿಗೆ ನೀಡಬೇಕಾದಂತಹ ಗೌರವವನ್ನ, ಬಹುವಚನವನ್ನೇ ನೀಡಬೇಕಂತ ನಮಗೆ ಕಲಿಸಿಕೊಟ್ಟಿದೆ. ಆದರೆ ನಾನು ಅದನ್ನ ಇವತ್ತು ಉಲ್ಲಂಘಿಸಲೇಬೇಕಾಗಿದೆ. ಅವರು ಹೇಳುವಂತಹ ಬದಲಿಗೆ ಆತ ಓರ್ವ ಗೂಂಡಾ ಶಾಸಕ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದರೆ, ಆತನನ್ನ ಸಮಾಜವಾದಿಯಾದಂತಹ ಈ ಜಿಲ್ಲೆ, ಈ ರಾಜ್ಯ ಕಂಡಂತಹ ಓರ್ವ ಜಾತ್ಯತೀತವಾದಿ, ಅದೇ ರೀತಿ ಪ್ರಜಾಪ್ರಭುತ್ವವಾದಿ ಎಂದು ಹೇಳುವಂತಹ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಕೂಡಲೇ ಈ ಗೂಂಡಾ ಶಾಸಕನ ಶಾಸಕತ್ವವನ್ನು ಅನರ್ಹಗೊಳಿಸಬೇಕು ಮತ್ತು ಕೆಪಿಸಿಸಿ ಅಧ್ಯಕ್ಷರಾದ DK Shivakumar ಅವರಲ್ಲಿ ನಾವು ಆಗ್ರಹಿಸ್ತಾ ಇದ್ದೇವೆ, ಕೂಡಲೇ ನಿಮ್ಮ ಈ ಪಕ್ಷದಿಂದ ಅವನನ್ನ ಉಚ್ಚಾಟಿಸಬೇಕು. ಇಲ್ಲದಿದ್ದರೆ ಇಂತಹ ಪ್ರತಿಭಟನೆಗಳು ಇನ್ನಷ್ಟು ತೀವ್ರಗೊಳ್ಳಲಿದೆ. ಯಾಕಂದ್ರೆ ಆತ ಒಂದು ಪದಪ್ರಯೋಗ ಮಾಡ್ತಾನೆ. ಈ ರಾಜ್ಯದ ಈ ರಾಜ್ಯ ಸರ್ಕಾರಕ್ಕೆ ಅಧಿಕಾರಕ್ಕೆ ಬರಲು ಈ ರಾಜ್ಯದ ಸರಿಸುಮಾರು 92% ಮತದಾನವನ್ನು ಮಾಡಿದಂತಹ ಮುಸ್ಲಿಂ ಸಮುದಾಯವನ್ನ ಅವನ ಅವಿವೇಕಿತನದಿಂದ ಅಥವಾ ಸಂಘ ಪರಿವಾರದವರು ಕೀಳರಿಮೆಯ ಮೂಲಕ ಉಪಯೋಗಿಸುವಂತಹ ಸಾಬ್ರು ಎಂಬ ಪದ ಬಳಕೆ ಮಾಡಿ ಶ್ರೀರಂಗಪಟ್ಟಣ ಆತನ ಕ್ಷೇತ್ರದ ವ್ಯಾಪ್ತಿಯ ಮಹಾದೇವಪುರದಲ್ಲಿ ರೈತರು ಆತನಿಗೊಂದು ದೂರು ನೀಡುತ್ತಾರೆ. ತಲತಲಾಂತರದಿಂದ ಅದೆಷ್ಟೋ ವರ್ಷಗಳಿಂದ ಅಲ್ಲಿನ ಮುಸಲ್ಮಾನರು ಸರ್ಕಾರಿ ಜಾಗದಲ್ಲಿ ಉಳುಮೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಅದನ್ನ ಅರ್ಹವಾಗಿ, ಸಾಂವಿಧಾನಿಕವಾಗಿ, ಕಾನೂನಾತ್ಮಕವಾಗಿ ಕಂದಾಯ ಇಲಾಖೆಯ ಅಧಿಕಾರಿಗಳಿಗೆ ಬಕರ್ ಹುಕುಂ ಮೂಲಕ, ಅಂದ್ರೆ ಸರ್ಕಾರದ ನಿಯಮಾವಳಿ ಪ್ರಕಾರ ಅರ್ಜಿಯನ್ನು ಹಾಕ್ತಾರೆ. ಆ ಸಂದರ್ಭದಲ್ಲಿ ಒಬ್ಬ ಚುನಾಯಿತ ಶಾಸಕನ ಇರುವಂತಹ ಅಧಿಕಾರ ಅಂದ್ರೆ ಅದನ್ನ ಅರ್ಹ ರೂಪದಲ್ಲಿ ಅವರಿಗೆ ಯಾರಿಗೆ ನೀಡಬೇಕು ಅವರಿಗೆ ನೀಡಬೇಕು, ಅಥವಾ ಕಾನೂನಾತ್ಮಕವಾಗಿ ಅಥವಾ ಕಾನೂನು ವಿರುದ್ಧವಾಗಿದ್ರೆ ನೀಡಬಾರದು ಎಂದು ಮಾತ್ರ ಹೇಳುವಂತಹ ಅವಕಾಶ ಇದೆ. ಆದರೆ ಆತ ಅಲ್ಲಿ ಹೇಳ್ತಾನೆ, ಸಾಬ್ರು ಅಂದ್ರೆ ಮುಸಲ್ಮಾನರಿಗೆ ಆ ಸರ್ಕಾರಿ ಭೂಮಿಯನ್ನು ಏನಾದ್ರೂ ದಾಖಲಾತಿ ನೀಡಿದ್ರೆ ನಿನ್ನನ್ನ ನೇಣಿಗೇರಿಸ್ತೇನಂತಂದ್ರೆ ಯಾರೀತ ಏನು ಗೂಂಡ ಧಮಕಿ ಆಗ್ತಾನ? ನಾನು ಈತನಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಒಂದು ವೇಳೆ ಬಕರ್ ಹುಕುಂ ಪ್ರಕಾರ ಅದಕ್ಕೆ ಸಿಗಬೇಕಾದಂತಹ ಅರ್ಹರಿಗೆ ಆ ಜಾಗ ಸಿಕ್ಕಿದ್ರೆ ಅಂತಹ ಅಧಿಕಾರಿಗೆ ನೀನು ನೇಣಿಗೇರಿಸೋದು ಬಿಡು, ಏನಾದ್ರೂ ಒಂದು ಸಣ್ಣ ಕ್ರಮವನ್ನು ಜರುಗಿಸಿದ್ರೆ ಈ ರಾಜ್ಯದ ಮುಸಲ್ಮಾನರು ನಿನ್ನನ್ನು ಮನೆಯಿಂದ ಹೊರಗೆ ಬರ್ಲಿಕ್ಕೆ ಬಿಡೋದಿಲ್ಲ ಎಂಬ ಸಂದೇಶವನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಮಾಧ್ಯಮದ ಮೂಲಕ ಮತ್ತು ಸಾಧ್ಯವಾದರೆ ಎಲ್ಲಿಯಾದ್ರೂ ನನ್ನ ಭಾಷಣವನ್ನ ನನಗೆ ವಾಟ್ಸಪ್ ಮೂಲಕ ಮಾಧ್ಯಮದಲ್ಲಿ ಸಿಕ್ಕಿದ್ರೆ ನೇರವಾಗಿ ಆತನಿಗೆ ಕಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನಿನ್ನನ್ನ ಈ ರಾಜ್ಯದ ಮುಸಲ್ಮಾನರು, ಈ ರಾಜ್ಯದ ಜಾತ್ಯತೀತವಾದಿಗಳು ಎಂದಿಗೂ ಒಪ್ಪಿಕೊಳ್ಳೋದಿಲ್ಲ, ಕ್ಷಮಿಸೋದಿಲ್ಲ. ಒಂದ ತಾನಾಗಿ ರಾಜೀನಾಮೆ ನೀಡಿಕೊಂಡು ಇಲ್ಲಿಂದ ಹೊರನಡೆ, ಇಲ್ಲದಿದ್ದರೆ ಇಲ್ಲಿನ ಮುಖ್ಯಮಂತ್ರಿಗಳು ಆತನನ್ನ ಶಾಸಕತ್ವದಿಂದ ಅನರ್ಹಗೊಳಿಸಬೇಕು. ಒಂದು ವೇಳೆ ಸಿದ್ದರಾಮಯ್ಯರವರೆಲ್ಲ ನಾನು ಕೇಳ್ತಾ ಇದ್ದೇನೆ, ನೀವು ನೈಜ ಜಾತ್ಯತೀತವಾದಿಯಾಗಿದ್ರೆ, ನೀವು ಪ್ರಜಾಪ್ರಭುತ್ವವಾದಿಯಾಗಿದ್ದರೆ, ಅಥವಾ ನೀವು ಅಹಿಂದ ಅಂತ ಹೇಳ್ತಿದ್ರಲ್ಲ, ನಾವು ಹೇಳ್ತಾ ಇದ್ದೇವೆ ನೀವು ಮಾಜಿ ಅಹಿಂದರಾಗಿದ್ದರೆ ಕೂಡಲೇ ಅವನನ್ನ ಅನರ್ಹಗೊಳಿಸಬೇಕು. ಯಾಕೆ ಈ ಮಾತನ್ನ ಇನ್ನು ಹೇಳ್ತಾ ಇದ್ದೇನೆ ಅಂದ್ರೆ, ಕಾಂಗ್ರೆಸ್ ಪಕ್ಷದಲ್ಲಿ ಸಂಘ ಪರಿವಾರದ RSS ಗಳು ಇದ್ದಾರೆ ಎಂದು ಸ್ವತಃ ಕಾಂಗ್ರೆಸ್ನ ಪರಮೋಚ್ಚ ನಾಯಕ ರಾಹುಲ್ ಗಾಂಧಿ ಅವರು ಒಂದು ವರ್ಷದ ಹಿಂದೆ ಗುಜರಾತ್ನ ಒಂದು ಪಕ್ಷದ ಸಭೆಯಲ್ಲಿ ಭಾಷಣ ಮಾಡ್ತಾರೆ. ಇಲ್ಲಿ ಕಾಂಗ್ರೆಸ್ಗೆ ಕಂಟಕವಾಗಿರುವಂತಹದ್ದು ಕಾಂಗ್ರೆಸ್ನಲ್ಲಿರ್ತಕ್ಕಂತಹ RSS ನ ಮನಸ್ಥಿತಿಯಿಂದ ಅವರಾಗಿದ್ದಾಯಿತು. ನಾನು ರಾಹುಲ್ ಗಾಂಧಿ ಅವರಿಗೆ ನೇರವಾಗಿ ಅಂತಹ ಮನಸ್ಥಿತಿ ಅವರನ್ನ ತೋರಿಸ್ತಾ ಇದ್ದೇನೆ. ಒಂದು ಭಟ್ಕಲ್ನ ಶಾಸಕ, ಇನ್ನೊಂದು ಶ್ರೀರಂಗಪಟ್ಟಣದ ರಮೇಶ್ ಬಂಡಿ ಸಿದ್ದೇಗೌಡ. ಯಾಕೆ ನೀವು ಹೇಳಿದಂತಹ ಮಾತು 21ನೇ ತಾರೀಕಿಗೆ ಆತ ಬೊಗಲಿದ್ದಾನೆ. ಇದುವರೆಗೂ ಒಂದೇ ಒಂದು ಹೇಳಿಕೆ ಅಥವಾ ಒಂದೇ ಒಂದು ಕ್ರಮ ನಿಮ್ಮ ಪಕ್ಷದಿಂದವಾಗಲಿ ನಿಮ್ಮ ರಾಜ್ಯವನ್ನಾಳುವ ಸರ್ಕಾರದ ಪ್ರತಿನಿಧಿಗಳಾಗಿ ಯಾಕೆ ಬಂದಿಲ್ಲ ಎಂದು ಈ ರಾಜ್ಯದ ಪರವಾಗಿ ನಾನು ಕೇಳ್ತಾ ಇದ್ದೇನೆ. ಬಂಧುಗಳೇ, ತಮಗೆಲ್ಲ ತಿಳಿದಿದೆ, ಒಬ್ಬ ಬ್ರಾಹ್ಮಣ ವ್ಯಕ್ತಿಯ ಜನಿವಾರದ ವಿಚಾರದಲ್ಲಿ ಇಡೀ ಸರ್ಕಾರವೇ MLAಗಳು, MPಗಳು, ಸಚಿವರಾದಿಯಾಗಿ ಎಲ್ಲರೂ ಅವರ ಪರವಾಗಿ ನಿಲ್ತಾರೆ. ಆದರೆ ಇಷ್ಟು ದೊಡ್ಡ ಸಮುದಾಯದ ಪರವಾಗಿ, ಈ ಸಮುದಾಯದ ವಿರುದ್ಧವಾಗಿ ಅಸಂವಿಧಾನಿಕವಾದಂತಹ ಪದ ಬಳಕೆಯನ್ನ ಮಾಡಿ ಕೂಡ ಇನ್ನೂ ಕೂಡ ಆತನ ವಿರುದ್ಧ ಒಂದೇ ಒಂದು ಹೇಳಿಕೆ ನೀಡಲು ಸಾಧ್ಯವಾಗದಂತಹ ನಪುಂಸಕ ಸಚಿವರುಗಳಿಗೆ ನಾಚಿಕೆಯಾಗಬೇಕು. ಏನು ನೀವು ಈ ಸಮುದಾಯವನ್ನ ಅಷ್ಟು ಕೀಳರಿಮೆ ನಿಭಾಯಿಸ್ತಾ ಇದ್ದೀರಾ? ನಾನು ಇತಿಹಾಸವನ್ನ ಅಭ್ಯಾಸ ಮಾಡಲಿಕ್ಕೆ, ಇತಿಹಾಸವನ್ನ ಅಧ್ಯಯನ ನಡೆಸಲಿಕ್ಕೆ ಇಲ್ಲಿನ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನೀವು ಪಂಚ ಯೋಜನೆ ಗ್ಯಾರಂಟಿಯನ್ನ ನೀಡಿದ್ದೀರಲ್ವಾ? ನಿಮ್ಮ ಪಂಚ ಯೋಜನೆ ಗ್ಯಾರಂಟಿಯಿಂದಾಗಿ ಈ ಸಮುದಾಯ ನಿಮಗೆ ಮತವನ್ನ ನೀಡಿಲ್ಲ. ಬದಲಾಗಿ ಫ್ಯಾಸಿಸ್ಟ್ ಮನೋಸ್ಥಿತಿಯ ಬಿಜೆಪಿಯ ಗೂಂಡಾಯಿಸಂ ಇಂದ ಅಥವಾ ಅವರ ಕೋಮು ಧ್ರುವೀಕರಣದಿಂದ ಏನಾದರೂ ಬದಲಾವಣೆ ಆಗಬೇಕು ಎಂಬ ಉದ್ದೇಶದಿಂದ ಕಾಂಗ್ರೆಸ್ಸಿಗೆ ಇಲ್ಲಿನ ಅಲ್ಪಸಂಖ್ಯಾತರು, ದಲಿತರು, ಮುಸಲ್ಮಾನರು ಮತವನ್ನು ನೀಡಿದ್ದಾರೆ. ನಿಮ್ಮನ್ನ ಅಧಿಕಾರಕ್ಕೆ ತರಲಿಕ್ಕೆ ಈ ಸಮುದಾಯಕ್ಕೆ ಸಾಧ್ಯವಾಗುವುದಾದರೆ ಅದೇ ಸಂವಿಧಾನ ಮೂಲಕ, ಅದೇ ಚುನಾವಣೆ ಮೂಲಕ, ಅದೇ ಮತದ ಮೂಲಕ ನಿಮ್ಮನ್ನ ಅಧಿಕಾರದಿಂದ ಕೆಳಗಿಳಿಸಲಿಕ್ಕೆ ಕೂಡ ಈ ಸಮುದಾಯಕ್ಕೆ ತಿಳಿದಿದೆ ಎಂಬ ಎಚ್ಚರಿಕೆಯನ್ನು ನೀಡಲಿಕ್ಕೆ ಬಯಸ್ತಾ ಇದ್ದೇನೆ. ಇಲ್ಲಿನ ಕೆಪಿಸಿಸಿ ಅಧ್ಯಕ್ಷರ ಜೊತೆಗೆ ಹೇಳಲಿಕ್ಕೆ ಇರುವಂತಹ ಮಾತು, ನಿಮ್ಮ ಸಿದ್ಧಾಂತಕ್ಕೆ ವಿರುದ್ಧವಾಗಿರುವಂತಹ ಈ ಗೂಂಡಾ ಶಾಸಕರನ್ನ ಕೂಡಲೇ ನೀವು ಪಕ್ಷದಿಂದ ಉಚ್ಚಾಟನೆಗೊಳಿಸಬೇಕು. ಒಂದು ವೇಳೆ ನೀವು ಉಚ್ಚಾಟನೆಗೊಳಿಸದಿದ್ದಲ್ಲಿ ಈ ಸಮಾಜ, ಈ ರಾಜ್ಯ ಭಾವಿಸುತ್ತದೆ ಬಿಜೆಪಿ ಸಿದ್ಧಾಂತಕ್ಕೂ ನೀವು ಪ್ರತಿನಿಧಿಸುವಂತಹ ಸಿದ್ಧಾಂತಕ್ಕೂ ಯಾವುದೇ ವ್ಯತ್ಯಾಸವಿಲ್ಲ ಎಂಬುದನ್ನ ನೀವುಗಳು ಬಹಿರಂಗವಾಗಿ ಒಪ್ಪಿಕೊಂಡಂತಾಗುತ್ತದೆ. ಆದುದರಿಂದ ನಿಮ್ಮೊಂದಿಗೆ ವಿನಯಪೂರ್ವಕವಾಗಿ ಹೇಳ್ತಾ ಇದ್ದೇವೆ, ಆ ಒಂದು ಶಾಸಕನಾಗಲಿಕ್ಕೆ ಅಥವಾ ಈ 7 ಕೋಟಿ ಜನತೆಯ ಮುಂದೆ, ಸಂವಿಧಾನದ ಮುಂದೆ, ಶಾಸನ ಸಭೆಯಲ್ಲಿ ಮಾಡಿದಂತಹ ಪ್ರಮಾಣ ವಚನ ಇದೆಯೋ, ಜಾತಿ ಮತ ಭೇದವಿಲ್ಲದೆ, ರಾಗ ದ್ವೇಷವಿಲ್ಲದೆ, ಯಾವುದೇ ಭಿನ್ನ ಮತವಿಲ್ಲದೆ, ತಾರತಮ್ಯ ಧೋರಣೆ ಇಲ್ಲದೆ ಪ್ರತಿಯೊಬ್ಬರನ್ನು ಕೂಡ ಒಂದೇ ದೃಷ್ಟಿಕೋನದಲ್ಲಿ ನೋಡುತ್ತೇನೆ ಎಂದು ಪ್ರಮಾಣ ವಚನ ಮಾಡಿದಂತಹ ಆ ಶಾಸಕನಿಗೆ ನಾಚಿಕೆಯಾಗಬೇಕು. ನೀನು ಇಲ್ಲಿನ ಜಾತಿ ಅತಿ ದೊಡ್ಡ ಜಾತಿವಾದಿ, ನೀನು ಅತಿ ದೊಡ್ಡ ಮನುವಾದಿ ಸಿದ್ಧಾಂತವನ್ನು ಪ್ರತಿಪಾದಿಸುವಂತಹ ವ್ಯಕ್ತಿ ಎಂಬುದನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ಏನು ನಮ್ಮ ಇಂದಿನ ಹೋರಾಟ ಇದೆಯೋ ಇದು ಪ್ರಾಥಮಿಕವಾದಂತಹ ಹೋರಾಟ. ನಾವು ಈ ವಿಚಾರದಲ್ಲಿ ಖಂಡಿತವಾಗಿ Social Democratic Party of India ಸುಮ್ಮನೆ ಕುಳಿತುಕೊಳ್ಳೋದಿಲ್ಲ. ನೀವು ಇದು ಒಂದು ವೇಳೆ ಈ ವಿಚಾರದಲ್ಲಿ ನ್ಯಾಯವು ಸಿಗದೆ ಹೋದರೆ, ಅಂದರೆ ಆ ಮಾತಿಗೆ ನ್ಯಾಯವು ಸಿಗದೆ ಹೋದರೆ, ಆ ಪದಬಲ ಪ್ರಯೋಗಕ್ಕೆ ನ್ಯಾಯವು ಸಿಗದೆ ಹೋದರೆ, ಬಹುಶಃ ಆ ಕ್ಷೇತ್ರದಲ್ಲಿ ಮಾತ್ರವಲ್ಲ, ರಾಜ್ಯದಲ್ಲಿ ಶಾಸಕನಾಗಿ ಸುತ್ತಾಡ್ಲಿಕ್ಕೆ ರಮೇಶ್ ಬಂಡಿ ಸಿದ್ದೇಗೌಡನಿಗೆ ಕಷ್ಟವಾದೀತು ಎಂಬ ಎಚ್ಚರಿಕೆ ಸಂದೇಶದೊಂದಿಗೆ ಈ ಒಂದು ಪ್ರತಿಭಟನೆ ಸಭೆಯಲ್ಲಿ ಮಾತನಾಡಲು ಅವಕಾಶ ನೀಡಿದ ತಮ್ಗೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತಿಗೆ ವಿರಾಮವನ್ನು ಹಾಕ್ತಾ ಇದ್ದೇನೆ. ಜೈ ಇಂಡಿಯಾ, ಜೈ SDPI.